ಸರ್, ಪದೇ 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 ಭಾಳಷ್ಟು ಯಾರನ್ನೂ ಕೂಡ ಆತ ನಂಬ್ತಾ ಇರಲಿಲ್ಲ. ಅವನು ಮನೆಗೆ ಹೋಗ್ತಾ ಇದ್ದಿದ್ದ ದಾರಿನೂ ಕೂಡ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಮನೆಯಲ್ಲೋ ಇಂದ್ರನಗರದಲ್ಲಿತ್ತು, ಯಾರಿಗೂ ಕೂಡ ಜೊತೆಲಿದ್ದವ್ರಿಗೂ ಕೂಡ ಗೊತ್ತಾಗ್ತಾ, ಯಾವುದೋ ಟೈಮಲ್ಲಿ ಹೋಗೋದು, ಯಾವುದೋ ಟೈಮಲ್ಲಿ ಬರ್ತಾ ಇದ್ದಿದ್ದು. ಅವನ ಮ್ಯಾನರಿಸಮ್ ಅಂದರೆ ಈ ಎಲ್ಲವೂ ಕೂಡ ಅವನ ಸ್ಟೈಲ್ ಇರ್ಬೋದು, ಅವನ ಅಂದರೆ ಅವರ Jayaraj ಬಗ್ಗೆ ಆತನಿಗಿದ್ದಿದ್ದಂಥ ಒಪಿನಿಯನ್ನು, ಅಥವಾ ಇಡೀ ಒಂದು ಭೂಗತ ಜಗತ್ತು ತನ್ನ ಮುಷ್ಟಿಲಿ ಇಟ್ಕೋಬೇಕು ಅಥವಾ ನಾನು ಅದಕ್ಕೆ ದೊರೆ ಆಗಬೇಕು ಅಂತ ಈ ಥರದ್ದು ಅವನ ನೀವು ಗೊತ್ತಿರುವಂಥದ್ದು, ಈ ಥರ ವಿಚಾರಗಳು ನಿಮ್ಮ ಅವನ ಬಗ್ಗೆ ಏನನ್ಸುತ್ತೆ ಸರ್?
ಈಗ ಯಾರನ್ನೂ ನಂಬಿರಲಿಲ್ಲ. ಕಾರಣ ಏನು, ನನ್ನನ್ನು ನಂಬದ. ಆ ನನ್ನ ನಂಬ್ದ ಅಂದಾಗ ನಂಗೆ ಸಂತೋಷ ಆಗಲ್ಲ, ನನ್ನ ಬಗ್ಗೆನೇ ಒಂಥರ ಬೇಜಾರಾಗುತ್ತೆ. ಯಾರನ್ನೂ ನಂಬದೇ ಇರೋ ಮನುಷ್ಯ ನಂಬ್ಕೊಳ್ಳೋ ರೀತಿ ನಾನು ನಟಿಸಲಿಲ್ಲ, ಖಂಡಿತ ನಾನು ನಟಿಸಲಿಲ್ಲ.
ಹ್ಞೂ
ನಾನು ಅಷ್ಟೇ ಇಷ್ಟಪಡ್ತಿದ್ದೆ ಅವನ್ನ. ದುರಂತ ಏನು ಅಂದರೆ, ಅವನ ಹತ್ರ ಇದ್ದ ಹುಡುಗರು ಯಾರೂ ಸಹ ನನ್ನ ರೀತಿ ಸಾಹಿತ್ಯದಲ್ಲಿ ಪಳಗಿರಲಿಲ್ಲ, ಮಾನವೀಯ ಸಂವೇದನೆ ಗೊತ್ತಿರಲಿಲ್ಲ.
ಹಾಂ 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 ಹ್ಞೂ ಹ್ಞೂ
ಅವನು ಎಲ್ಲೋ ಒಂದು ಕಡೆ ಆ ಮಾನವೀಯ ಸಂವೇದನೆಗೆ ಅಟ್ರಾಕ್ಟ್ ಆಗೋಕ್ಕೆ ಶುರುವಾಗ್ಬಿಟ್ಟ.
ಹಾಂ ಹಾಂ ಹ್ಞೂ
ಅವನಿಗೆ ದೇವ್ರ ಬಗ್ಗೆ ನಂಬಿಕೆ ಇತ್ತು, ಅಲ್ಲಿ ಯಾರ ಮೇಲೋ ದೇವ್ರು ಬರ್ತಿತ್ತು. ನಾನೇನೂ ನನ್ನ ವ್ಯಕ್ತಿತ್ವ ಏನೂ ಮುಚ್ಚಿಟ್ಕೊಳ್ತಿರ್ಲಿಲ್ಲ. ನನಗೆ ದೇವಸ್ಥಾನಗಳಿಗೆ ಹೋಗಲ್ಲ, ಈ ಮೈ ಮೇಲೆ ದೇವ್ರು ಬರೋದು ನಂಬಲ್ಲ, ಪ್ರಾಣಿ ಬಲಿ ಕೊಡೋದು ನಂಬಲ್ಲ, ಇದನ್ನೆಲ್ಲ ಇಟ್ಟಿದ್ದೆ. ಅಥವಾ ಸಿಟ್ಟು ಮಾಡ್ಕೋತಿರ್ಲಿಲ್ಲ. ನಾವು ಆ ಥರ ಬೆಳೆದ್ಬಿಟ್ಟಿದ್ದೀವಿ ಇವರೇ, ನೀವು ಹೇಳೋದು ಕರೆಕ್ಟು, ನಾವೆಲ್ಲ ಮಿಲ್ಟ್ರಿ ಬಂದಿದ್ದೀವಿ, ಇದು ಬಂದಿದ್ದೀವಿ, ನಂಬಾರ್ದು, ಆದರೂ ನಂಬಿಕೆ ಇದೆ ಅನ್ನೋ ಇದರಲ್ಲಿ ಆತ ಏನು ಹೇಳಿದ್ರು ಕೇಳೋಕೆ ಶುರು ಮಾಡ್ತಿದ್ದ. ಆಮೇಲೆ ಒಂದು ಲೆಟ್ರ್ ಬರೆಯೋಣ ಕಮಿಷನರ್ಗೆ ಅಂತ ಹೇಳಿ ಪ್ರಜಾವಾಣಿಗೆ ಒಂದು ಲೆಟ್ರ್ ಬರಿತೀನಿ ನಾವು ಕೊತ್ವಾಲ್ ಹೆಸರಿನಲ್ಲಿ.
ಹಾಂ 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 ಹಾಂ
ಅದು ಬಂದ ಮೇಲಂತೂ Bachchhan ಹೇಳ್ತಾರಲ್ಲ, ನನ್ನ ಬಗ್ಗೆ ಹೆಂಗಾಗ್ಬಿಟ್ಟ ಅಂದರೆ, ನೀನೇ ನನಗೋಸ್ಕರ ಸತ್ತೋಗಪ್ಪ ಅಂತ ಹೇಳಿದ್ರು ಸತ್ತೋಗ್ತಿದ್ದ. ಅಷ್ಟು ನನ್ನ ಹೆಸರಲ್ಲಿ ಲೆಟ್ರ್ ಬಂದ್ಬಿಡುತ್ತೆ. ಆ ಲೆಟ್ರಲ್ಲಿ ನಾನು ನನಗೋಸ್ಕರ ಅಲ್ಲ, ನೂರಾರು ಜನ ನೀವು ತೊಗೊಂಡೋಗಿ ಹಿಂಸೆ ಕೊಡ್ತಾ ಇದ್ದೀರಿ, ಅವರೆಲ್ಲರೂ ಕರ್ಕೊಂಬಂದು ನಾನು ಸರೆಂಡರ್ ಆಗ್ತೀನಿ.
ಏನಿತ್ತು ಏನು ಸರ್, ಏನು ಲೆಟ್ರ್?
ಅಲ್ಲಿ ನಾನು ಕಾನಿಷ್ಕಾ ಹೋಟ್ಲು ಗಲಾಟೆ ವಿಷಯ ತೊಗೊಂಡು ಅಲ್ಲಿ ಬೇರೆ ಬೇರೆ ಆಯಾಮಗಳಿರುತ್ತೆ, ನನ್ನ ಸ್ಟೈಲಲ್ಲೇ ಬರ್ತಿದ್ದೆ.
ಅಂದರೆ ಈ ಕಾನಿಷ್ಕ ಹೋಟೆಲ್ ಆದ್ಮೇಲೆ, ಘಟನೆ ಆದ್ಮೇಲೆ. ಹಾಂ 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 ಹಾಂ
ಅದು ಪ್ರಜಾವಾಣಿ ಪಬ್ಲಿಷ್ ಆಗ್ಬಿಡ್ತು. ನಾನು ನೀವು ಯಾವಾಗ ಹೇಳಿ ನಮ್ಗೆ ಧೈರ್ಯ ಕೊಡಿ, ಇದು ಮಾಡ್ತೀವಿ ಅಂತ.
ಅಂದರೆ ನೀವು ಕೊತ್ವಾಲ್ ಪರವಾಗಿ ಬಂದಿದ್ದು ಅಥವಾ ಕೊತ್ವಾಲೇ ಬರ್ದಂಗೆ?
ಪರವಾಗಿ ಪರವಾಗಿ 200 ಜನ ಹುಡುಗರ ಜೊತೆ ನಾನು ಸರೆಂಡರ್ ಆಗ್ತೀನಿ.
ಹ್ಞೂ
ಅದು 200 ಜನ ಬರ್ತಿದ್ರು ಅವನಿಗೆ.
ಹ್ಞೂ
ಅಷ್ಟು ಏನೇ ಹತ್ರ ಇದ್ದವ್ರು ಬೈತಾಯಿದ್ರು ಎಲ್ಲ ಏರಿಯಾಗಳಲ್ಲೂ ಹೆಸರಿತ್ತು.
ಹ್ಞೂ ಹ್ಞೂ
ಸೊ ಬರ್ತಾಯಿದ್ರು, ಸರೆಂಡರ್ ಆಗಿಬಿಡೋಣ ಅಂತ. ಕಮಿಷನ್ ಒಪ್ಪಲ್ಲ ಅದನ್ನು ಪೇಪರ್ಗಳೆಲ್ಲ ಅದು ಒಪ್ಪಲ್ಲ.
ಹ್ಞೂ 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 ಹಾಂ
ಅವನನ್ನು we should punish him mercilessly ಅಂತ ಹೇಳಿ ಸೀರಿಯಸ್ ತೊಗೊಂಡ್ಬಿಡ್ತಾರೆ.
ಹ್ಞೂ
ಸೊ ಆ ಇದರಲ್ಲಿ ಅವನು ಭಾಳ ಇಷ್ಟಪಡೋಕ್ಕೆ ಶುರು ಮಾಡಿಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನು ಒಂದು ಸರಿ ಅವನು ತಲೆ ಕೆಟ್ಟಾಗ ಹೆಂಡತಿಗೆ ಹೊಡಿತಿದ್ದು ಕಾಮನ್. ಹೊಡಿತಿದ್ದು ಅಂದ್ರೆ ಹಿಂಗೆ ಪೊಲೀಸ್ನವರು ರೌಡಿಗಳು ಹೊಡೆದಂಗೆ ಕೋಲ್ ತಗೋ ಕೆಚ್ಚು ಅಂತ, ಯಾರು ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ ಆ ಥರ.
ಹ್ಞೂ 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 ಹ್ಞೂ
ಒಂದ್ಸರಿ ಅಲ್ಲಿ ಶುರು ಮಾಡಿಬಿಡ್ತಾನೆ.
ಹ್ಞೂ
ಆ ಹೊಡಿಬೇಕಾದ್ರೆ ಒಂದೇ ಸೆಂಟೆನ್ಸು, Bachchhan ನನಗೆ ಗೊತ್ತಿರೋರು, ಸೀತಾರಾಮ್ ನನಗೆ ಗೊತ್ತಿರೋನು, ವರ್ಧಾ ಚಿಕ್ಕ ಹುಡುಗ, ಶ್ರೀಧರ್ ನಾನು ಗೌರವ ಇಟ್ಕೊಂಡಿದ್ದೀನಿ, ಜೋರಾಗಿ ಮಾತಾಡಬೇಡ ಅಂದರೆ ಒಂದೇ ಕಡೆ ಪತ್ನಿನೂ ಇದೆ, ಗರ್ಲ್ ಫ್ರೆಂಡು ಇನ್ನೊಂದು ಕಡೆ ಇಟ್ಟಿದ್ದಾನೆ ಅಲ್ಲೇ 2 ಕಿಲೋಮೀಟ್ರ್ ದೂರದಲ್ಲಿ.
ಮಾತಾ ಅಲ್ಲೇ ಅದೇ ಅದೇ ಹಾಂ
ಹೆಂಡತಿ ಏನಾಗಿರುತ್ತೆ, ಜಗಳ ನ್ಯಾಚುರಲಿ ಮಾಡೇ ಮಾಡ್ತಾರೆ. ಮಕ್ಕಳ ತಾಯಿ ರಾಧಕ್ಕ ಅಂತ ನಾವು ಕರಿತಾ ಇದ್ದದ್ದು, ಅವರು ನನ್ನ ಅಣ್ಣ ಅಂತಿದ್ರು, ತುಂಬಾ ನಂಗೆ ಇಷ್ಟ ಆಗ್ತಿದ್ರು.
ಹೌದು ಹೌದು
ಆ ರಾಧಕ್ಕ ಅವರು ದಿನ ಇದು ಮಾಡ್ತಾರೆ, ನನಗೆ ಹೇಳ್ತಾರೆ, ಅಣ್ಣ ನಿಮ್ಮ ಜೊತೆ ಸ್ವಲ್ಪ ಹೇಳ್ಕೋಬೇಕು ಅಂತ. ನನಗೆ ಆ ಪರ್ಸ್ನಲ್ ಕೇಳೋಕ್ಕೆ ಇಷ್ಟ ಇರಲ್ಲ, ಕೊತ್ತಲ್ಲಿ ಎಲ್ಲಿ ಬೇಜಾರಾಗುತ್ತೋ, ಏನಿದ್ರು ಶ್ರೀಧರ್ ಜೊತೆ ಮಾತಾಡೋಂತಾರೆ, ನಾನು ಮಾತಾಡೋಕ್ಕೆ ಇಷ್ಟ ಆಗಲ್ಲ.
ಮಾತಾಡ್ತಾ ಇರಲ್ಲ.
ಇಟ್ಕೊಳ್ಳೋದೇ ಸರಿ ಇಲ್ಲ ಅಂತ ನಾನು ಸುಮ್ಮನಿರ್ತೀನಿ. ಒಂದು ರಾತ್ರಿ ಹೊಡೆಯೋಕ್ಕೆ ಶುರು ಮಾಡ್ಬಿಡ್ತಾರೆ. ಹೊಡೆಯೋದ್ರೆ ಕೋಲ್ ತೊಗೊಂಡು ಹೆಂಡ್ತಿಗೆ ಎಲ್ಲೋ ನಿಂತಿದ್ದಾರೆ ಅಂತಿದ್ದಾರೆ.
ಹೆಂಡತಿಗೆ ನೋಡಿ.
ನಾನು ಹೇಳ್ತಾ ಇದ್ದೀನಿ ಶ್ರೀಧರ್ ಹೊಸಬ್ರು, ಅವ್ರ ಎದುರಿಗೆ ಅವಮಾನ ಬೇಡ ಅಂತ, ಏನು ಜೋರು ಅಂತ. ಇವ್ರು ಯಾರು ಬಿಡ್ಸ್ಕೊಳಕ್ಕೆ ಹೋಗಲ್ಲ, ಹೋಗಿ ಇಟ್ಕೊಳ್ಳೋದೇ ನಾನು.
ಹ್ಮ್ ಹ್ಮ್ ಹ್ಮ್
ಆ ಕೊತ್ವಾಲ್ ನಿಂತು ಬಂದಾಗ ಮಾಡಬೇಡಿ, ಆ ಇಮೇಜ್ ಹಂಗೆ ಬಂದುಬಿಟ್ಟಿರುತ್ತೆ. ಇಟ್ಕೊಳ್ತೀನಿ ಸರ್, ನಾನು ಹೊಡಿಬೇಡಿ, ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ಎಷ್ಟು ಜೋರಾಗಿ ಇಟ್ಕೊಳ್ತೀನಿ ಅಂದರೆ ಅಷ್ಟೊತ್ತಿಗೆ ವರದಾನ ಬಂದುಬಿಡ್ತಾನೆ, Bachchhan ಎಲ್ಲ ಬಂದುಬಿಡ್ತಾರೆ. ಸೀತಾರಾಮ್ ಹತ್ರ ಅವನಿಗೆ ಹೆಂಡತಿ ಹೊಡೆದ್ರು ಖುಷಿನೇ ಅವನಿಗೆ.
<laughs>
ಅವನಿಗೆ ಏನು ಅಂದರೆ ಅವನಿಗೆ ಸಿಟ್ಟು ಅಷ್ಟಿರುತ್ತೆ ಒಳಗಡೆ.
Correct correct.
Bachchhan ಹಿಡ್ಕೊಂಡ್ಬಿಡ್ತಾರೆ, ಕೂರಿಸ್ತೀವಿ. ತುಂಬ ಡಿಸ್ಟರ್ಬ್ ಆಗ್ಬಿಡ್ತಾನೆ. ಅಂದರೆ ಅವ್ನು ಎಷ್ಟು ನಂಬ್ಕೊಂಡ್ಬಿಡ್ತಾನೆ ಅಂದರೆ, ಅವ್ರ ಅಣ್ಣ ಇದ್ದಿದ್ರು ಆ ಥರ ಮಾತಾಡ್ತಿರ್ಲಿಲ್ಲ ಶ್ರೀಧರ್ ಇದು ಅಂತ. ಸೊ ನನ್ನ ಇದು ಅಟ್ರಾಕ್ಷನ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅಟ್ರಾಕ್ಷನ್ ಇಲ್ಲದಿದ್ರೆ ಅವನು ನಂಬ್ಕೊಳ್ಳೋ ಒಂದೇ ರಾತ್ರಿನಲ್ಲಿ ಒಂದೇ ಸಾರಿ ನೋಡಿದ ತಕ್ಷಣ ನಂಬೋ ಸಾಧ್ಯತೆಯೇ ಇಲ್ಲ.
ಹ್ಮ್ ಹ್ಮ್
ಮತ್ತು ಸತ್ಯವಾಗಿ ನಾನು ಹೇಳ್ತಿದ್ದೀನಿ ಕಿರಣ್, ನಾನು ಎಲ್ಲನೂ ಎಕ್ಸಾಮಿನ್ ಮಾಡ್ಕೊಂಡಿದ್ದೀನಿ ನನ್ನನ್ನು ನಾನು. ನಂಬಿಕೆ ದ್ರೋಹ ಮಾಡಲಿಲ್ಲ. ಅವನೇನಾದರೂ ನೂರಾರು ತಪ್ಪು ಮಾಡ್ತಾರೆ. ಈಗ ನಾವು ಅದನ್ನು ಭಾಳ ಜನಕ್ಕೆ ಮಾಡಿದ್ದೀವಿ.
ಕರೆಕ್ಟ್.
ನನ್ನ ಜೊತೆಲಿದ್ದರು ರೈ ಹತ್ರ ಹೋದರೆ ಅಲ್ಲೇ ಇರಪ್ಪ 24 ಗಂಟೆ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ನಿಗೆ ಆ ನಂಬಿಕೆಗಳಿರಲಿಲ್ಲ. ನನಗೆ ಗೊತ್ತಿಲ್ಲದವ್ರ ಜೊತೆ ಇದ್ದರೂ ನಾನು ನಂಬಾರ್ದು, ನನ್ನ ವಿರುದ್ಧ ಒಂದು ಸರಿ ಕತ್ತಿ ಮಸ್ತಿದ್ರು ನಾನು ನಂಬಾರ್ದು. ಅದು ಬಂದ್ಬಿಡುತ್ತೆ, ಅದು ನಮ್ಮ ಭಯ ಹುಟ್ಟಿಸ್ಬಿಡುತ್ತೆ. ಇವನ್ Bachchhan ಕೂಡ ನನ್ನ ಜೊತೆ ಮಾತನಾಡಿರ್ತಾರೆ, ಮತ್ತು ಅರವಿಂದ ಅನ್ನೋ ಒಂದು ಕೇಸ್ನಲ್ಲಿ ಅವ್ರಿಗೂ ಇದಾಗಿರುತ್ತೆ, ಇವೆಲ್ಲ ಸೇರಿ ಅವ್ರಿಗೂ ಇದಾಗ್ಬಿಟ್ಟಿರುತ್ತೆ. ಮತ್ತು ಇದು ಯಾವುದೂ ಇಲ್ದಿರೋ ಸೀತಾರಾಮ್ ಕೂಡ ಅವನ ಒಳಗಡೆ ತುಂಬ ಹೇಟ್ ಮಾಡ್ತಾನೆ.
ಹೌದು.